ಶಿರಾ ತಾಲೂಕಿನ ನೇರಲಗುಡ್ಡ ಗ್ರಾಮ ಪಂಚಾಯಿತಿಯ ಬಾಲೇನಹಳ್ಳಿ ತಾಂಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ನೇರಲಗುಡ್ಡ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕುರಿತು ಮಾತನಾಡಿದ ಶಿಕ್ಷಕರು, ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಗಳನ್ನು ಗುರುತಿಸಿ ಭವಿಷ್ಯದಲ್ಲಿ ಉತ್ತಮ ಪ್ರತಿಭಾನ್ವಿತ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಹಕರಿಸಬೇಕು ಎಂದರು. ಗಾಣದಹುಣಸೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ನರಸಿಂಹಮೂರ್ತಿ ಮಾತನಾಡಿ, ತೀರ್ಪುಗಾರರು ಎಲ್ಲ ಮಕ್ಕಳನ್ನು ಸಮಾನವಾಗಿ ಕಾಣುವ ಮೂಲಕ ಪ್ರತಿಭೆ ಇರುವ ಮಕ್ಕಳನ್ನು ತಾಲೂಕು ಮಟ್ಟಕ್ಕೆ ಕಳಿಸಬೇಕೆಂದು ಸಲಹೆ ನೀಡಿದರು. ಗ್ರಾಮದ ಮುಖಂಡ ಮಹಾದೇವನಾಯಕ ಮಾತನಾಡಿ, ಜಿಲ್ಲೆಯ ಗಡಿ ಗ್ರಾಮ ಹಾಗೂ ಗುಡ್ಡಗಾಡು ಪ್ರದೇಶದ ಪ್ರದೇಶದಲ್ಲಿರುವ ತಾಂಡದಂತಹ ಕುಗ್ರಾಮದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಸಂತಸ ಸಂತಸದ ಸುದ್ದಿ ತಂದಿದ್ದು, ಗ್ರಾಮೀಣ ಕಲೆಗಳನ್ನು ಪ್ರೋತ್ಸಾಹಿಸಿದಂತಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ನೇರಲಗುಡ್ಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ರಂಗನಾಥ್, ಸದಸ್ಯರಾದ ತವರಿನಾಯ್ಕ, ಕವಿತಾ, ಯೋಗೇಶ್, ಎಸ್ಡಿಎಂಸಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಮುಖಂಡರಾದ ನಾನ್ಯ ನಾಯಕ, ಮೂರ್ತಿ ನಾಯಕ, ಚಂದ್ರನಾಯಕ, ನಾರಾಯಣ ನಾಯಕ, ರಾಮನಾಯಕ, ಮುಖ್ಯ ಶಿಕ್ಷಕರಾದ ಎಸ್ ನಾಗೇಶ್, ದಯಾನಂದ, ಬಸವರಾಜು, ಚಂದ್ರಪ್ಪ, ಎಸ್ ಜಯಣ್ಣ, ವೆಂಕಟೇಶ್, ಶಾರದಮ್ಮ, ಸಣ್ಣ ಓಬಣ್ಣ, ರವಿ ಕುಮಾರ್, ಬಿ ಶ್ರೀನಿವಾಸ್, ಶಂಶೀರ್ ಬೇಗ್ ಇನ್ನಿತರರು ಉಪಸ್ಥಿತರಿದ್ದರು.
ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಕಲಿಕೋತ್ಸವ ಅಥವಾ ಪ್ರತಿಭಾ ಕಾರಂಜಿಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲರಿಗೂ ವಂದಿಸ್ತಾ, ಈ ತೀರ್ಪುಗಾರರಲ್ಲಿ ಒಂದು ಮನವಿ. ನಮ್ಮ ಮಕ್ಕಳು ಎಲ್ಲಾ ನಮ್ಮ ಮಕ್ಕಳೇ. ಯಾವ ಶಾಲೆ, ನನ್ನ ಶಾಲೆ ಅಲ್ಲ, ನಿನ್ ಶಾಲೆ ಅಲ್ಲ, ಯಾರು ಬಂದ್ರು ನಮ್ಮ ಮಕ್ಕಳೇ. ಅಂಶಕ್ಷೀರ ನ್ಯಾಯದಂತೆ ನಮ್ಮ ಮಕ್ಕಳನ್ನ ಕಳಿಸ್ರಿ ಅಂತ ನಿಮ್ಗೆ ಕಿವಿ ಮಾತನ್ನ ಹೇಳ್ತಾ, ಮಕ್ಕಳು ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ. ಇವತ್ತು ಸೋತ್ರೆ ಮುಂದೆ ನಿಮಗೆ ಗೆಲುವು ಸಿಗುತ್ತೆ. ಯಾವತ್ತು ಸೋಲ್ಬೇಕು, ಸೋತಾಗಲೇ ನೀನು ಏನೋ ಸಿಗಕ್ ಸಾಧ್ಯ. ಸೋ ಗೆದ್ವಿ ಅಂತಂದ್ರೆ ಅಲ್ಲಿ ಸ್ಟಾಪ್ ಮಾಡ್ಬಿಡ್ತೀವಿ. ಗೆದ್ದಿದೀವಿ ಅಂದ್ರೆ ನಮ್ ಕಲಿಕೆಯಲ್ಲಿ ಎಂಡ್ ಆಗೈತೆ ಅಂತ ತಿಳ್ಕೊಂತೀವಿ. ಅದೇ ಸೋತಾಗ ಇನ್ನೂ ಏನೋ ತಪ್ಪಿದೆ ಅಂತ ನಾವು ವಿಮರ್ಶೆ ಮಾಡ್ಕೊಂಡು ಕಲಿಕೆಯಲ್ಲಿ ತೊಡಗಬೇಕು ಅಂತ ಹೇಳ್ತಾ, ಯಾರೂನು ಅನ್ಯತಾ ಭಾವಿಸ್ತಾ, ಯಾಕೆಂತಂದ್ರೆ ಅಲ್ಲಿ ತೀರ್ಪುಗಾರರು ಒಂದೊಂದು ಪಾಯಿಂಟ್ ಕೆಲವರು ಪಾಯಿಂಟ್ ಫೈವ್ ಅಲ್ಲಿ ಹೋಗಿರ್ತೀರಾ, ಕೆಲವರು ಪಾಯಿಂಟ್ ಫೈವ್ ಅಲ್ಲಿ ಗೆದ್ದಿರ್ತೀರಾ. ಗೆದ್ದವರು ಹಿಗ್ಗದೆ, ಸೋತವರು ಕುಗ್ಗದೆ ನೀವು ಮುಂದಿನ ತಾಲೂಕ್ ಮಟ್ಟಕ್ಕೆ ಆಯ್ಕೆಯಾಗಿ ನಮ್ಮ ಕ್ಲಸ್ಟರ್ಗೆ, ನಮ್ಮ ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನ ತರಲಿ ಅಂತ ಹಾರೈಸ್ತಾ.